ಕೈ ಸರ್ಕಾರದಲ್ಲಿ ಅಭಿವೃದ್ಧಿ ಶೂನ್ಯವಾಗಿದೆ. ಸಿಎಂ ಡಿಸಿಎಂ ಉತ್ತರ ಕರ್ನಾಟಕವನ್ನ ನಿರ್ಲಕ್ಷ್ಯ ಮಾಡಿದ್ದಾರೆ. ನಾವು ಸರ್ಕಾರದ ಹಗರಣಗಳ ಬಗ್ಗೆ ಧ್ವನಿ ಎತ್ತುತ್ತೇವೆ ಎಂದು ವಿಪಕ್ಷ ಉಪನಾಯಕ ಅರವಿಂದ್ ಬೆಲ್ಲದ್ ಸೋಮವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ್ರು. ಬಿಜೆಪಿಯಲ್ಲಿ ಭಿನ್ನಮತ ವಿಚಾರವಾಗಿ ಒಗ್ಗಟ್ಟಿನ ಹೋರಾಟ ಮಾಡೋಕೆ ಬಿಜೆಪಿ ವಿಫಲವಾಗಿವೆ ಅನ್ನೋ ಪ್ರಶ್ನೆಗೆ ಉತ್ತರಿಸಿದ ಅವರು, ನಾವು ಒಗ್ಗಟ್ಟಾಗಿ ಹೋರಾಟ ಮಾಡ್ತೇವೆ. ಸಿದ್ದರಾಮಯ್ಯ ಅವರ ಅಸಲಿ ಬಣ್ಣ ಮುಡಾದಲ್ಲಿ ಬಯಲಾಗಿದೆ. ವಕ್ಫ್ ಬೋರ್ಡ್ ವಿಚಾರದಲ್ಲಿ ಬಿಜೆಪಿ ವಿಫಲವಾಗಿಲ್ಲ, ಹೈಕಮಾಂಡ್ ಭಿನ್ನಮತ ಶಮನ ಮಾಡಿದೆ ಎಂದರು.
ಈ ಕಾಂಗ್ರೆಸ್ಸಿನ ಸರ್ಕಾರದಲ್ಲಿ ಅಭಿವೃದ್ಧಿ ಅನ್ನೋದು ಸಂಪೂರ್ಣವಾಗಿ ಶೂನ್ಯ ಆಗೈತಿ. ಅದರಲ್ಲಿಯೂ ಕೂಡ ವಿಶೇಷವಾಗಿ ಉತ್ತರ ಕರ್ನಾಟಕದ ಬಗ್ಗೆ ಸಂಪೂರ್ಣ ನಿರ್ಲಕ್ಷ್ಯ ಮಾಡಿದಂಥ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳನ್ನು ನಮ್ಮ ರಾಜ್ಯ ಸರ್ಕಾರ ಹೊಂದಿತ್ತು. ಮುಖ್ಯಮಂತ್ರಿಗಳು ಕೂಡ ಮೈಸೂರು ಕನ್ನಡಿಯವರು, ಉಪಮುಖ್ಯಮಂತ್ರಿಗಳು ಕೂಡ ದ ದಕ್ಷಿಣ ಕರ್ನಾಟಕದವರು. ಹಾಗಾಗಿ ಉತ್ತರ ಕರ್ನಾಟಕದ ಸಂಪೂರ್ಣ ನಿರ್ಲಕ್ಷ್ಯ ಆಗಿದೆ. ಬೆಳಗಾಂದಲ್ಲಿ ನಡೆದಂಥ ಈ ಅಧಿವೇಶನದಲ್ಲಿ ನಾವು ಈ ವಿಷಯಗಳನ್ನು ಪ್ರಮುಖವಾಗಿ ಎತ್ತೇವೆ. ಅದರ ಜೊತೆ ಹಗರಣಗಳ ಕೂಪಾಗಿರುವಂಥ ಈ ಸರ್ಕಾರದ ಹಗರಣಗಳ ಬಗ್ಗೆ ಒಂದಾದ ಮೇಲೆ ಒಂದು ವಿಷಯಗಳನ್ನು ಇವತ್ತು ಡಿಸ್ಕಷನ್ ಶುರು ಆದಾಗ ಮೊಟ್ಟ ಮೊದಲಾಗಿ ನಾವು ಹಗರಣಗಳ ಬಗ್ಗೆನೇ ಮಾತಾಡಲಿಕ್ಕೆ ಶುರು ಮಾಡ್ತೇವೆ.
ಸರ್, ಉತ್ತರ ಕರ್ನಾಟಕ ಯೋಜನೆ, ನೀರಾವರಿ ಯೋಜನೆಗಳು ಕೂಡ ಮಂದಗತಿಯಲ್ಲಿ ಸಾಗ್ತಾ ಇದ್ದಾವೆ. ಇದ್ರ ಕುರಿತಾಗಿ ಏನಾದರೂ ಸದನದಲ್ಲಿ ಧ್ವನಿ ಎತ್ತುತ್ತೀರಾ ಯಾವ ರೀತಿ?
ಅಪ್ಪರ್ ಕೃಷ್ಣ ಟೂದಲ್ಲಿ ಆವಾಗ ನಮಗೆ ಅವಾರ್ಡ್ ಆಗಿತ್ತು. ಅದು ಇನ್ನು ಒಂದು ದಿನದ ಹಿಯರಿಂಗ್ ಮಾತ್ರ ಬಾಕಿ ಐತಿ ನನಗೆ ಗೊತ್ತಿದ್ದಂಗೆ. ಅದು ಒಂದು ದಿನದ ಹಿಯರಿಂಗ್ ಬಾಕಿಯಲ್ಲಿ ಆರ್ಡ್ರ್ ಆತಂತಂದ್ರೆ, ಅದು ಹಿಯರಿಂಗ್ ಮುಗೀತಂತಂದ್ರೆ ಆರ್ಡ್ರ್ ಆಗ್ತೈತಿ. ನಮಗೆ ಐದುನೂರ ಇಪ್ಪತ್ನಾಲ್ಕು ಪಾಯಿಂಟ್ ಸೆವೆನ್ ಸಿಕ್ಸ್ ಮೀಟರ್ಸ್ ಆಲ್ಮಟ್ಟಿಯಲ್ಲಿ ನೀರು ನಿಲ್ಲಕ್ಕೆ ಅವಕಾಶ ಮಾಡಿಕೊಡೋಕ್ಕಾಗ್ತದೆ. ಅದ್ರ ಮೂಲಕ ಸುಮಾರು ಹದಿನೈದು ಲಕ್ಷ ಹೆಕ್ಟೇರಷ್ಟು ಭೂಮಿಗೆ ನೀರಾವರಿಯ ಅವಕಾಶ ಆಗ್ತದೆ. ಇದನ್ನು ನಾವು ಮಾಡ್ಬೇಕಂತಂದ್ರೆ ಸುಮಾರು ಒಂದು ಲಕ್ಷ ಅಷ್ಟು ಎಕರೆ ಅಷ್ಟು ಭೂಮಿಯನ್ನು ನಾವು ಸರ್ಕಾರ ಕಂಪನ್ಸೇಷನ್ ಕೊಟ್ಟು ತೊಗೊಳ್ಬೇಕಾಗ್ತದೆ. ನಮ್ಮ ಸರ್ಕಾರ ಇದ್ದಾಗ ಆ ಕೆಲಸನ ಶುರು ಮಾಡಿತ್ತು. ಮಾನ್ಯ ಶ್ರೀ ಬಸವರಾಜ ಬೊಮ್ಮಾಯಿಯವರು ಮುಖ್ಯಮಂತ್ರಿಗಳಿದ್ದಾಗ, ಶ್ರೀ ಕಾರಜೋಳ ಅವರು ಇರಿಗೇಷನ್ ಮಿನಿಸ್ಟರ್ ಇದ್ದಾಗ ಈ ಕೆಲಸವನ್ನು ಶುರು ಮಾಡಿದ್ವಿ ನಾವು. ಆದರೆ ಈಗಿನ ಸರ್ಕಾರ, ಈಗ ಸರ್ಕಾರಕ್ಕೆ ಬಂದು ಹದಿನೆಂಟು ತಿಂಗಳಾದರೂ ಕೂಡ ಇನ್ನೂ ತನಕ ಒಂದೇ ಒಂದು ಇಂಚಿನ ಕಂಪನ್ಸೇಷನನ್ನು ಕೊಡುವಂಥ ಕೆಲಸ ಇವರು ಮಾಡಿಲ್ಲ.
ನೀರಾವರಿ ಇದ್ದಂಥ ಭೂಮಿಗೆ ಇಪ್ಪತ್ತೈದು ಲಕ್ಷ ರೂಪಾಯಿ, ನೀರಾವರಿ ಇಲ್ಲದಂಥ ಒಣ ಬೇಸಾಯ ಮಾಡುವಂಥ ಭೂಮಿಗೆ ಇಪ್ಪತ್ತು ಲಕ್ಷ ರೂಪಾಯಿ ಪರ್ ಎಕರೆ ನಮ್ಮ ಆಗಿನ ಎಸ್ ಆರ್ ರೇಟಿನ ಪ್ರಕಾರ ಶಿಫ್ಟ್ ಮಾಡಿದ್ದೈತಿ. ಆ ಕಂಪೆನ್ಸೇಷನನ್ನು ಕೊಟ್ಟು ಭೂಮಿಯನ್ನು ಅಕ್ವಿಸಿಷನ್ ಮಾಡುವಂಥ ಕೆಲಸ ಶುರು ಮಾಡುವಂಥ ಅವಶ್ಯಕತೆ ಸರ್ಕಾರಕ್ಕೆ ಐತಿ. ಇಲ್ಲಂತಂದ್ರೆ ನಾಳೆ ಆರ್ಡರ್ ಆದರೂ ಕೂಡ ನಮ್ಗೆ ಆ ನೀರನ್ನು ಉಪಯೋಗ ಉಪಯೋಗ ಮಾಡಿಕೊಂಡು ನೀರಾವರಿ ಬಳಕೆ ಮಾಡೋಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಆ ವಿಷಯಗಳನ್ನು ಕೂಡ ನಾವು ಎತ್ತೇವೆ.
ಸರ್, ಈಗ ಕಾಂಗ್ರೆಸ್ ಸರ್ಕಾರ ವಿರುದ್ಧ ಸಾಕಷ್ಟು ಹಗರಣಗಳದಾವ. ಅದರಲ್ಲಿ ಬಿಜೆಪಿಯಲ್ಲಿ ಎಲ್ಲ ಒಂದ್ ಕಡೆ ಸರ್ ಒಗ್ಗಟ್ಟಿನ ಪ್ರದರ್ಶನ ಕಡಿಮೆ ಆಗಿದೆ ಅಂತ ಹೇಳ್ತಾರೆ. ಆಮೇಲೆ.
ನೀವು ಇಲ್ಲೇ ಸದನದಲ್ಲಿ, ನೀವು ಹಿಂದಿನ ಹೋದ ಸದನದಲ್ಲಿ ಕೂಡ ಎಲ್ಲರಿಗೂ ಜನರಿಗೆ ಅದೇ ಪ್ರಶ್ನೆ ಇತ್ತು, ಯಾವ ರೀತಿ ಸದನದಲ್ಲಿ ನಾವು ಚರ್ಚೆಗಳನ್ನು ಮಾಡ್ತೇವೆ ಅಂತೇಳಿ. ನಾವು ಮಾಡಿದಂಥ ಚರ್ಚೆಯ ಫಲವಾಗಿ ವಾಲ್ಮೀಕಿ ಹಗರಣ ಜನರಿಗೆ ಗೊತ್ತಾಯ್ತು. ಮೂಡಾದ ವಿಷಯಗಳ ಬಗ್ಗೆ ಸರ್ಕಾರ ಚರ್ಚೆ ಮಾಡಕ್ಕೆ ಕೊಡ್ಲಿಲ್ದಾಗ ನಾವು ಪಾದಯಾತ್ರೆ ಮೂಲಕ ಇಡೀ ರಾಜ್ಯದ ಜನತೆಗೆ ಮುಡಾದಲ್ಲಿ ಹಗರಣ ಆಗಿದ್ದಂಥ ವಿಷಯ ತಿಳಿದುಕೊಂಡು ಬಂದಿವಿ. ಸ್ವಚ್ಛ ಸ್ವಚ್ಛ ಅಂತ ಹೇಳ್ಕೊಂಡು ಬಂದಿದಂಥ ಸಿದ್ದರಾಮಯ್ಯನವರ ಅಸಲಿ ಬಣ್ಣ ಜನರ ಜನರ ಮುಂದೆ ಬಂದಂಗಾಯಿತು. ಈ ಸದನದಲ್ಲಿನೂ ಕೂಡ ನೀವು ನೋಡ್ರಿ, ಭಾರತೀಯ ಜನತಾ ಪಕ್ಷ ಅತ್ಯಂತ ಒಗ್ಗಟ್ಟಿನಿಂದ ಸಂಘಟಿತ ಸಂಘಟಿತವಾಗಿ ಸರ್ಕಾರದ ಎಲ್ಲ ಕರ್ಮಕಾಂಡ ಹೊರಗೆ ಎಳೆಯುವಂಥ ಕೆಲಸ ಮಾಡ್ತದೆ.
ಅದೇ ಒಗ್ಗಟ್ಟು ವಕ್ಫ್ ಅಲ್ಲಿ ಕಾಣಿಸ್ತಾ ಇಲ್ಲ. ವಕ್ಫ್ ವಿಚಾರದಲ್ಲಿ ಬಿಜೆಪಿ ಒಡೆದು ಮನೆ.
ಹಾಗೇನಿಲ್ಲ, ವಕ್ಫ ಏನೇ ವಿಚಾರ ಏನಿತ್ತಲ್ಲ, ಯಾರೋ ಒಬ್ಬರು ಹೋರಾಟ ಮಾಡಿದ್ರೆ ನಡೆಯೋಲ್ಲ. ಇಡೀ ರಾಜ್ಯದ ಸಂಪೂರ್ಣ ಎಲ್ಲ ಜನರಿಗೂ ಕೂಡ ಸಂಬಂಧಿಸಿದಂಥ ವಿಷಯ ಐತಿ. ಹಾಗಾಗಿ ಎಲ್ಲ ರೀತಿಯಿಂದ ಎಲ್ಲ ಹಂತದಲ್ಲಿ ಕೂಡ ಈ ಹೋರಾಟ ಮಾಡ್ಬೇಕಾಗ್ತೈತಿ. ಹಾಗಾಗಿ ಅವರೇ ಕೇವಲ ಒಬ್ಬರು ಇಬ್ಬರು ಇದು ಹೋರಾಟ ಮಾಡಿದ್ರೆ ನಡೆಯೋದಿಲ್ಲ. ಹಾಗಾಗಿ ನಮ್ಮ ಪಕ್ಷದಲ್ಲಿ ಎಲ್ಲರೂ ಕೂಡ ನಾವು ಕೂಡಿ ಹೋರಾಟ ಮಾಡ್ತಾ ಇದ್ದೇವೆ. ಇಂಡಿಪೆಂಡೆಂಟ್ ಆಗಿ ಕೂಡ ನಾವು ಹೋರಾಟ ಮಾಡ್ತಿದ್ದೇವೆ. ಜನರಿಗೂ ಕೂಡ ನಾವು ವಿನಂತಿ ಮಾಡ್ಕೊಂತೀವಿ, ನೀವು ನಿಮ್ಮ ನಿಮ್ಮ.
ನಮ್ಮಲ್ಲಿ ಹಲವಾರು ವಿಚಾರಗಳು ಇವೆ. ಪಂಚಮಸಾಲಿ ಹೋರಾಟ ವಿಚಾರ ಆಡಳಿತ ಪಕ್ಷದ ಶಾಸಕರು ಭಾಗವಹಿಸಿಲ್ಲ. ಅವರು ಅಧಿಕಾರಕ್ಕೆ ಬಂದ ಮೇಲೆ ಹೋರಾಟ ಮಾಡ್ತಾ ಇಲ್ಲ. ಜನ ನೋಡ್ತಾ ಇದ್ದಾರೆ. ವಿಜಯಾನಂದ ಕಾಶಪ್ಪನವರ್, ಲಕ್ಷ್ಮಿ ಹೆಬ್ಬಾಳ್ಕರ್ ಸಪೋರ್ಟ್ ಮಾಡ್ತಾ ಇಲ್ಲ. ನಾಳೆ ಹೋರಾಟ ಮಾಡೇ ಮಾಡ್ತೀವಿ. ಪಂಚಮಸಾಲಿ ಹೋರಾಟ ನಡೆದೇ ನಡೆಯುತ್ತೆ. ಯಾರು ಹೇಳಿದ್ರೂ ಹೋರಾಟವನ್ನ ಕೈ ಬಿಡಲ್ಲ ಎಂದ್ರು. Sankalpa Shinde, K N N Kannada, Belagavi.